ಒಳ ಮೀಸಲಾತಿಗೆ ಸಂಬಂಧಿಸಿದಂತೆ ನಿವೃತ್ತ ನ್ಯಾಯಮೂರ್ತಿಗಳಾದ ನಾಗಮೋಹನ್ ದಾಸ್ ಅವರ ಏಕಸದಸ್ಯ ಆಯೋಗವು ಮಾರ್ಚ್ ಇಪ್ಪತ್ತೇಳರಂದು ರಾಜ್ಯ ಸರ್ಕಾರಕ್ಕೆ ಮಧ್ಯಂತರ ವರದಿ ಸಲ್ಲಿಸಿದ್ದು, ಪರಿಶಿಷ್ಟ ಜಾತಿಗಳ ಉಪಜಾತಿಗಳ ವೈಜ್ಞಾನಿಕ ವರ್ಗೀಕರಣ ಮಾಡಲು ಹೊಸ ಸಮೀಕ್ಷೆ ನಡೆಸಬೇಕೆಂದು ತೀರ್ಮಾನಿಸಿರುವುದನ್ನು ರಾಜ್ಯ ಬಂಜಾರ ಯುವಕರ ಮತ್ತು ವಿದ್ಯಾರ್ಥಿ ಸಂಘ ಸ್ವಾಗತ ಮಾಡಿದೆ. ಶಿವಮೊಗ್ಗದಲ್ಲಿ ಮಾತಾಡಿದ ರಾಜ್ಯಾಧ್ಯಕ್ಷ ಗಿರೀಶ್ ಡಿಆರ್, ನೂತನ ಸಮೀಕ್ಷೆ ಅಂಕಿ ಅಂಶಗಳನ್ನು ಆಧರಿಸಿ ಆದ್ಯತೆ ಮೇರೆಗೆ ಮೀಸಲಾತಿಯನ್ನ ಕಲ್ಪಿಸಬೇಕೆಂದು ಒತ್ತಾಯಿಸಿದರು.
ಸರ್ವೋಚ್ಚ ನ್ಯಾಯಾಲಯ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾಗಿದ್ದಂತಹ ಚಂದ್ರಚೂಡ್ ಮತ್ತೆ ಅವರ ಒಂದು ಏಳು ಜನರ ನ್ಯಾಯಾಧೀಶರ ಒಂದು ತೀರ್ಪಿನಂತೆ ಈಗಾಗಲೇ ಒಳ ಮೀಸಲಾತಿಯನ್ನ ಪರಿಶಿಷ್ಟ ಜಾತಿ ಮತ್ತು ಪಂಗಡದಲ್ಲಿ ಅತಿ ಹಿಂದುಳಿದಿರ್ತಕ್ಕಂತಹ ಜಾತಿಗಳ ಒಳಗೆ ಒಳ ಮೀಸಲಾತಿಯನ್ನ ಕಲ್ಪಿಸುವಂತಹ ಒಂದು ಅಧಿಕಾರವನ್ನ ಆಯಾ ರಾಜ್ಯ ಸರ್ಕಾರಗಳಿಗೆ ನೀಡಿರುವಂತದ್ದು. ಅದರ ಬೆನ್ನಲ್ಲಿ ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಾಗಿದ್ದಂತಹ ಸಿದ್ದರಾಮಯ್ಯನವರು ಈಗಾಗಲೇ ನವೆಂಬರ್ ತಿಂಗಳಲ್ಲಿ ನಿವೃತ್ತ ನ್ಯಾಯಮೂರ್ತಿಗಳಾಗಿದ್ದಂತಹ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಒಂದು ಏಕ ಸದಸ್ಯ ಆಯೋಗವನ್ನ ರಚನೆ ಮಾಡಿದೆ. ಈಗ ಮೊನ್ನೆ ದಿನ ಅಂದ್ರೆ ಇಪ್ಪತ್ತ ಏಳನೇ ತಾರೀಕು ನಾಗಮೋಹನ್ ದಾಸ್ ಆಯೋಗ ಸರ್ಕಾರಕ್ಕೆ ಸುಮಾರು ಒಂದು ನೂರ ನಾಲ್ಕು ಪುಟಗಳ ಒಂದು ಮಧ್ಯಂತರ ವರದಿಯನ್ನ ಸಲ್ಲಿಸಿದ್ದೆ. ನಮಗೆ ಬಹಳಷ್ಟು ಒಂದು ಆತಂಕ ಇತ್ತು. ಈಗಾಗಲೇ ಸುಪ್ರೀಂ ಕೋರ್ಟ್ ತನ್ನ ಟರ್ಮ್ಸ್ ಅಂಡ್ ರೆಫರೆನ್ಸ್ ಅಲ್ಲಿ ಹೇಳಿರೋ ಹಾಗೆ ವೈಜ್ಞಾನಿಕ ದತ್ತಾಂಶಗಳನ್ನ ಸಂಗ್ರಹಿಸಬೇಕು ಅಂತ ಹೇಳಿ. ಬಹುಶಃ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರದ ಬಳಿ ನಮ್ಮ ಪರಿಶಿಷ್ಟ ಜಾತಿಯ ಉಪಜಾತಿಗಳ ನೂರ ಒಂದು ಉಪಜಾತಿಗಳ ಯಾವುದೇ ರೀತಿಯ ವೈಜ್ಞಾನಿಕ ದತ್ತಾಂಶಗಳಿಲ್ಲ. ಎರಡ್ ಸಾವಿರದ ಹನ್ನೊಂದರ ಏನು ಕೇಂದ್ರ ಸರ್ಕಾರ ಜನಗಣತಿಯನ್ನ ನಡೆಸಿತ್ತು, ಅದರ ಒಂದು ಅಂಕಿಅಂಶಗಳನ್ನ ಬಿಟ್ರೆ ನಮ್ಮ ಕಣ್ಮುಂದೆ ಸದಾಶಿವ ಆಯೋಗದ ಒಂದು ಅಂಕಿಅಂಶಗಳಿತ್ತು. ಅದನ್ನ ಕಳೆದ ಬಾರಿಯ ಬಿಜೆಪಿ ಸರ್ಕಾರ ಅಪ್ರಸ್ತುತ ಅಂತ ಹೇಳಿ ತಿರಸ್ಕಾರ ಮಾಡಲಾಗಿತ್ತು. ತದನಂತರ ಕಳೆದ ಬಾರಿಯ ಸರ್ಕಾರದಲ್ಲಿ ಅಂದಿನ ಕಾನೂನು ಸಚಿವರಾಗಿದ್ದಂತಹ ಮಾಧುಸ್ವಾಮಿಯವರ ನೇತೃತ್ವದಲ್ಲಿ ಒಂದು ಸಮಿತಿ ಕೂಡ ಕೆಲವು ಅಂಕಿಅಂಶಗಳನ್ನು ಶಿಫಾರಸು ಮಾಡಿತ್ತು. ಅದನ್ನು ಕೂಡ ಪರಿಗಣನೆಗೆ ತೆಗೆದುಕೊಳ್ಳಲಾಗಿರ್ಲಿಲ್ಲ. ಅದಾದ ನಂತರ ಈ ಹಿಂದುಳಿದ ವರ್ಗಗಳ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಕಾಂತರಾಜ ಆಯೋಗದ ಒಂದು ವರದಿ ಕೂಡ ಸರ್ಕಾರಕ್ಕೆ ಸಲ್ಲಿಕೆಯಾಗಿದ್ರು ಕೂಡ ಇವತ್ತಿನವರೆಗೂ ಸರ್ಕಾರ ಕಾಂತರಾಜ ಆಯೋಗದ ವರದಿಯನ್ನ ಎಲ್ಲೂ ಕೂಡ ಒಪ್ಪಿಕೊಂಡಿಲ್ಲ ಮತ್ತು ಬಹಿರಂಗ ಪಡಿಸುವ ಕೆಲಸವನ್ನ ಮಾಡಿಲ್ಲ. ಹಾಗಾಗಿ ಇವತ್ತು ನಮ್ಮ ಸಮುದಾಯಗಳಲ್ಲಿ ಬಹಳಷ್ಟು ಆತಂಕ ಇತ್ತು, ಸರ್ಕಾರ ಸುಪ್ರೀಂ ಕೋರ್ಟ್ನ ಡೈರೆಕ್ಷನ್ ಅನ್ನ ಯಾವ ರೀತಿ ಪರಿಗಣನೆಗೆ ತೆಗೆದುಕೊಳ್ಳುತ್ತೆ ಅಂತ ಹೇಳಿ. ಈಗ ನಾಗಮೋಹನ್ ದಾಸ್ ಆಯೋಗದ ಮುಂದೆ ನಾವುಗಳು ಕೂಡ, ನಮ್ಮ ಸಮುದಾಯ ಕೂಡ ಸಾಕಷ್ಟು ಮನವಿಯನ್ನ ಬೆಂಗಳೂರಿನಲ್ಲಿ ಸಲ್ಲಿಸುವಂತ ಕೆಲಸವನ್ನ ಮಾಡಿತ್ತು. ಅದರಲ್ಲಿ ನಮ್ಮ ಒಂದು ಮುಖ್ಯವಾದಂತಹ ಬೇಡಿಕೆ ಇದ್ದದ್ದು, ಹಿಂದಿನ ಯಾವುದೇ ಆಯೋಗದ ವರದಿಯನ್ನ ಪರಿಗಣನೆಗೆ ತೆಗೆದುಕೊಳ್ಬಾರ್ದು, ಯಾಕೆಂದ್ರೆ ಅವೆಲ್ಲವೂ ಪ್ರಸ್ತುತ. ಆಯೋಗ ಹೊಸದಾದ ಸಮೀಕ್ಷೆಯನ್ನ ಮಾಡಬೇಕು ಅಂತೇಳಿ ಮಾನ್ಯ ನಾಗಮೋಹನ್ ದಾಸ್ ಅವರ ಬಳಿ ನಾವು ಮನವಿಯನ್ನ ಸಲ್ಲಿಸಿದ್ವಿ. ಆದ್ರೆ ಇವತ್ತು ಮೊನ್ನೆಯ ದಿನ ನಾಗಮೋಹನ್ ದಾಸ್ ಅವರು ನಮ್ಮೆಲ್ಲರ ಮನವಿಗಳನ್ನ ಆಶೋತ್ತರಗಳಿಗೆ ಆ ಸ್ವಾಗ ಒಂದು ಬೆಲೆಯನ್ನ ಕೊಡುವಂತ ಕೆಲಸ ಮಾಡಿದ್ರು. ನಮ್ಮ ಮನವಿಯನ್ನ ಪುರಸ್ಕರಿಸುವ ಕೆಲಸವನ್ನ ಮಾಡಿ ಹೊಸ ಸಮೀಕ್ಷೆಯ ಮೂಲಕವೇ ಒಳ ಮೀಸಲಾತಿಯ.